ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ಕಾಲಭೈರವನ ಮಂತ್ರದಿಂದ ನಿಮ್ಮ ಸರ್ವ ಕಷ್ಟಗಳನ್ನು, ದರಿದ್ರವನ್ನು, ಸಾಲಬಾಧೆಯನ್ನು, ಮನೆಯೊಳಗಿನ ಕಲಹವನ್ನು, ವ್ಯಾಪಾರ ವಹಿವಾಟು ಉದ್ಯೋಗಗಳಲ್ಲಿ ನಿಮ್ಮ ಸಂಕಷ್ಟಗಳನ್ನು ಹೇಗೆ ಪರಿಹಾರ ಮಾಡಿಕೊಳ್ಳಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ತೋರಿಸ್ತಿರುವ ಮಂತ್ರ ಎಷ್ಟು ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ತರುತ್ತೆ, ನಿಮ್ಮ ಜೀವನದಲ್ಲಿ ಎಷ್ಟೊಂದು ಮಹತ್ವವನ್ನು ಇದು ನೀಡುತ್ತೆ ಅಂದರೆ ನಿಮ್ಮ ಎಲ್ಲ ಅಷ್ಟಕಷ್ಟ ದರಿದ್ರಗಳನ್ನೆಲ್ಲ ಇದು ನಾಶ ಮಾಡುತ್ತೆ. ಈ ತಂತ್ರಕ್ರಿಯೆಯನ್ನು ನೀವು ಮಾಡೋದ್ರಿಂದ ಎಲ್ಲ ನಿಮ್ಮ ಸಂಕಷ್ಟಗಳನ್ನು ಪರಿಹಾರ ಆಗುತ್ತೆ. ಹಾಗೂ ಕೆಲವೊಬ್ಬರು ವ್ಯಾಪಾರ ವಹಿವಾಟು ಮಾಡ್ತಿರ್ತಾರೆ, ಅದರಲ್ಲಿ ಯಾವುದೇ ಆಗಲಿ ನಿಮಗೆ ತುಂಬಾ ನಷ್ಟ ಇರುತ್ತೆ, ಸರಿಯಾಗಿ ನಡೀತಿರಲ್ಲ. ಅಂಗಡಿಗಳಾಗಲಿ ವ್ಯಾಪಾರಗಳಾಗಲಿ ಗಳು ನಿಮಗೆ ಸರಿಯಾಗಿ ನಡೀತಿರಲ್ಲ. ಅಂತಹ ಸಮಯದಲ್ಲಿ ನೀವು ಭೈರವನ ಈ ತಂತ್ರಕ್ರಿಯೆಯನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಗಳಾಗುತ್ತೆ ಹಾಗೂ ಮನೆಯಲ್ಲಿ ಲಕ್ಷ್ಮೀ ವಾಸನೂ ಆಗುತ್ತೆ. ನೀವು ಮಾಡುವಂಥ ಕೆಲಸ ಕಾರ್ಯಗಳು ಎಲ್ಲ ಅಡೆತಡೆಗಳಾಗುತ್ತಿರುತ್ತೆ. ಅಂತಹ ಕೆಲಸ ಕಾರ್ಯಗಳನ್ನೆಲ್ಲ ಇದು ಸರಳವಾಗಿ ಆಗುವಂತೆ ಮಾಡುತ್ತೆ. ಹಾಗೂ ಈ ಮಂತ್ರವನ್ನು ಪ್ರತಿನಿತ್ಯ ಜಪಿಸುವುದರಿಂದ ನೀವು ನಿಮಗೆ ಕಲ್ಯಾಣ ಭಾಗ್ಯನೂ ಕೂಡಿ ಬರುತ್ತೆ. ಹೆಣ್ಣಿಗಾಗಲಿ ಅಥವಾ ಗಂಡಿಗಾಗಲಿ ಕಲ್ಯಾಣ ಭಾಗ್ಯನೂ ಕೂಡಿ ಬರುತ್ತೆ. ಈಗ ನಾವು ಈ ತಂತ್ರಕ್ರಿಯೆಯನ್ನು ಯಾವ ಥರ ಮಾಡಬೇಕು, ನಮ್ಮ ಈ ಎಲ್ಲ ಸರ್ವ ಕಷ್ಟಗಳನ್ನು ನಿವಾರಣೆ ಯಾವ ಥರ ಮಾಡಿಕೋಬೇಕು, ನಮ್ಮ ದರಿದ್ರ, ಸಾಲಬಾಧೆ, ಶತ್ರುಗಳು ಕಾಟ, ಉಪಟಳ ಈ ಇವೆಲ್ಲವನ್ನು ಹೇಗೆ ನಾವು ತಂತ್ರಕ್ರಿಯೆಯಿಂದ ಸಮಸ್ಯೆಯನ್ನು ನಮ್ಮ ಸಮಸ್ಯೆಯನ್ನು ನಾವು ಹೇಗೆ ಪರಿಹಾರ ಮಾಡಿಕೊಳ್ಳಬೇಕು ಎಂಬುದನ್ನು ನಾವು ನೋಡೋಣ. ಮೊದಲು ಬಿಳಿ ಎಕ್ಕದ ಗಿಡ ನೀವೆಲ್ಲರೂ ನೋಡೇ ಇರ್ತೀರ. ಆ ಬಿಳಿ ಎಕ್ಕೆ ಗಿಡಕ್ಕೆ ಗುರುವಾರ ಪುಷ್ಯ ನಕ್ಷತ್ರ ಬಂದಿರಬೇಕು. ಗುರುವಾರವಾಗಲಿ ಅಥವಾ ಭಾನುವಾರವಾಗಲಿ ಪುಷ್ಯ ನಕ್ಷತ್ರ ಬಂದಿರಬೇಕು. ಆ ಟೈಮಲ್ಲಿ ನೀವು ಬುಧವಾರ ಸಾಯಂಕಾಲ ಹೋಗಿ ಆ ಎಕ್ಕ ಗಿಡಕ್ಕೆ, ಬಿಳಿ ಎಕ್ಕದ ಗಿಡಕ್ಕೆ ನೀವು ಆಮಂತ್ರಣ ಕಟ್ಟು ಬರಬೇಕು. ನನ್ನ ಸರ್ವ ಕಷ್ಟಗಳನ್ನು ನೀನು ಪರಿಹಾರ ಮಾಡಬೇಕು ಹಾಗೂ ನನ್ನ ಸಾಲಬಾಧೆ, ದರಿದ್ರೆ ಎಲ್ಲವನ್ನು ನಾಶ ಮಾಡಿಕೊಳ್ಳುವ ಉದ್ದೇಶದಿಂದ ನಿನ್ನನ್ನು ನಾನು ತೆಗೆದುಕೊಂಡು ಹೋಗುತ್ತೇನೆ, ನೀನು ಎಲ್ಲದಕ್ಕೆ ಸಿದ್ಧನಾಗಿರು ಗಜಾನನ ಅಂತ ಹೇಳಿ ನೀವು ಆ ಬಿಳಿ ಎಕ್ಕದ ಗಿಡಕ್ಕೆ ಆಮಂತ್ರಣವನ್ನು ಕೊಟ್ಟು ಬರಬೇಕು. ಬಂದು ಗುರುವಾರ ದಿನ ಪುಷ್ಯ ನಕ್ಷತ್ರ ಅಥವಾ ಭಾನುವಾರ ಪುಷ್ಯ ನಕ್ಷತ್ರ ಇರುತ್ತಲ್ವ, ಆ ಟೈಮಲ್ಲಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋಗಿ ಉತ್ತರ ದಿಕ್ಕಿನಲ್ಲಿ ಹರಿದಂತಹ ಬೇರನ್ನು, ಬಿಳಿ ಎಕ್ಕದ ಬೇರು, ಬಿಳಿ ಎಕ್ಕದ ಬೇರು ಉತ್ತರ ದಿಕ್ಕಿಗೆ ಹರಿದಿರಬೇಕು, ಅಂತಹ ಬೇರನ್ನು ತೆಗೆದುಕೊಂಡು ಬರಬೇಕು. ಹಾಗೂ ಪೂರ್ವ ದಿಕ್ಕಿನಲ್ಲಿ ಹೋದಂತಹ ಬಿಳಿ ಎಕ್ಕದ ಕೊಂಬೆ, ಈ ಕೊಂಬೆಗಳು ಹೋಗಿರುತ್ತಲ್ವ, ಪೂರ್ವ ದಿಕ್ಕಿಗೆ ಹೋಗಿರಬೇಕು, ಅಂತಹ ಒಂದು ಕೊಂಬೆಯನ್ನು ತೆಗೆದುಕೊಂಡು ಬರಬೇಕು. ಬಂದು ಗೋರೋಚನದಿಂದ ಗೋರೋಚನದಿಂದ ಶುದ್ಧವಾದ ಗೋರೋಚನದಿಂದ ವೈಟ್ ಪೇಪರ್ ಮೇಲೆ ಆಗಲಿ ಅಥವಾ ಭೋಜಪತ್ರದ ಮೇಲೆ ಆಗಲಿ ಇಲ್ಲಿ ತೋರಿಸ್ತಿರುವ ಮಂತ್ರವನ್ನು ನೀವು ಸರಿಯಾದ ರೀತಿಯಲ್ಲಿ ಬರೀಬೇಕು ಬರಿಬೇಕು ಬರೆದು ಈ ಮಂತ್ರವನ್ನು ನೂರ ಎಂಟು ಬಾರಿ ಅದಕ್ಕೆ ಮಂತ್ರಿಸಬೇಕು. ನೀವು ಭುಜಪತ್ರದಲ್ಲಿ ಏನು ಬರೆದಿರ್ತಾರಲ್ಲ ಅದಕ್ಕೆ ಮಂತ್ರಿಸಬೇಕು. ಅದರ ಒಳಗಡೆ ನೀವು ತಂದಂತಹ ಬಿಳಿ ಎಕ್ಕದ ಬೇರನ್ನು ಮತ್ತು ಕೊಂಬೆಯನ್ನು ತಂದಿರ್ತಾರಲ್ಲ, ಪೂರ್ವಕ್ಕೆ ಹೋದ ಕೊಂಬೆಯ ನಾರನ್ನು ಆ ಭೋಜಪತ್ರೆಯಲ್ಲಿ ಹಾಕಿ ಸುರುಳು ಸುತ್ತಿ ನೂರ ಎಂಟು ಬಾರಿ ಈ ಮಂತ್ರವನ್ನು ಅದಕ್ಕೆ ಅಭಿಮಂತ್ರಿಸಿ ತಾಯ್ತವನ್ನು ಮಾಡಿಕೊಂಡು ಹಾಕಬೇಕು. ಹೆಣ್ಣಾಗಲಿ ಅಥವಾ ಗಂಡಾಗಲಿ, ಯಾರಿಗೆ ನಿಮಗೆ ಸಮಸ್ಯೆ ಇರುತ್ತೆ ಅಂಥವರು ಇದನ್ನು ಹಾಕ್ಕೊಳ್ಳಬೇಕು. ಈ ಮಂತ್ರವನ್ನು, ಇಲ್ಲಿ ಕೊಟ್ಟಿರುವ ಮಂತ್ರವನ್ನು ಕಂಪಲ್ಸರಿ ನೀವು ಗ್ರಹಣ ಕಾಲದಲ್ಲಿ ಸಿದ್ಧಿ ಮಾಡಿರಬೇಕು. ಗ್ರಹಣ ಕಾಲದಲ್ಲಿ ಸಾವಿರದ ಎಂಟು ಬಾರಿ ನೀವು ಸಿದ್ಧಿ ಮಾಡಿರಬೇಕು. ಹಾಗಾದರೆ ಮಾತ್ರ ನೀವು ಮಾಡುವಂತಹ ಈ ತಂತ್ರಯೋಗ ಏನು ಇರುತ್ತಲ್ವ, ನೀವು ಮಾಡುವಂತಹ ಈ ತಂತ್ರಯೋಗವು ತುಂಬಾ ಕೆಲಸ ಮಾಡುತ್ತೆ, ಯಶಸ್ವಿ ಆಗುತ್ತೆ. ಹಾಗೆ ನಿಮ್ಮ ಸಕಲ ಕಾರ್ಯಗಳನ್ನು ಸಿದ್ಧಿಯಾಗುತ್ತೆ. ಆ ಥರ ಮಾಡೋದ್ರಿಂದ ಯಾವುದೇ ಕೆಲಸ ಕಾರ್ಯಗಳು ಅಡೆತಡೆಗಳು ಏನು ಇರುತ್ತಲ್ವ ಅದೆಲ್ಲನೂ ಒಡೆದಾಕಿಬಿಡುತ್ತೆ. ಒಡೆದಾಕಿ ನೀವು ಯಾವ ಕೆಲಸ ಕಾರ್ಯಗಳನ್ನು ಮಾಡ್ತೀರ ಅದರಲ್ಲೆಲ್ಲನೂ ನೀವು ಯಶಸ್ವಿಗೊಳ್ತಾ ಹೋಗ್ತೀರ. ನಿಮ್ಮ ಸಂಕಷ್ಟಗಳು ಎಲ್ಲನೂ ಪರಿಹಾರ ಆಗುತ್ತೆ. ನಿಮಗೆ ಇರುವಂಥ ಬಡತನ, ದರಿದ್ರ, ಸಾಲಬಾಧೆ ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಪರಿಹಾರ ಆಕ್ಕಂತ ಹೋಗುತ್ತೆ. ನಿಮಗೆ ಆ ಥರ ಅವಕಾಶಗಳು ಬಂದು ಒದಗಿಸುತ್ತೆ. ಇದು ಇದು ನಿಮ್ಮ ಹತ್ರ ಇರೋದರಿಂದ ಆ ಥರ ತಂತ್ರಕ್ರಿಯೆಯನ್ನು ಮಾಡಿಕೊಂಡಿದ್ದೆ ಆದರೆ ನಿಮಗೆ ದುಡ್ಡು ಬರುವಂತಹ, ನಿಮ್ಮ ಮನೆಗೆ ಲಕ್ಷ್ಮಿ ಬರುವಂತಹ ಅವಕಾಶಗಳನ್ನು ಅದು ಒದಗಿಸಿಕೊಡುತ್ತೆ. ನೀವು ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ಆಗ ಮಾತ್ರ ನಿಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ಆಗುತ್ತೆ. ಈ ಕ್ರಿಯೆಯನ್ನು ಕಂಪಲ್ಸರಿ ನೀವು ಮಾಡಬೇಕಾದದ್ದು. ಯಾಕಂದರೆ ತುಂಬ ಸರಳವಾದ ರೀತಿಯಲ್ಲಿ ಇರುತ್ತೆ, ನಿಮಗೆ ಅನುಕೂಲಕರ ರೀತಿಯಲ್ಲಿಯೂ ಇರುತ್ತೆ ಈ ತಂತ್ರಕ್ರಿಯೆ. ಇಂತಹ ತಂತ್ರಯೋಗಗಳು, ತಂತ್ರಕ್ರಿಯೆಗಳು, ರಹಸ್ಯ ಮಾರ್ಗಗಳು ನಿಮಗೆ ತಿಳಿಬೇಕಂದ್ರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಕಾಲಭೈರವ.